ಏನಾಯ್ತು? ಯಾಕೆ ಭಯ? ಆರಾಮದಿಲ್ಲ? ಏನಾಗಿದೆ?
ರೀ ಏನ್ರಿ ಆಯ್ತು? ಡ್ರಿಂಕ್ಸ್ ಮಾಡ್ಕೊಂಬಂದ್ರಿ ನೀವು?
ಹಳ ಕುಡ್ದಿ ನೀನು?
ನನ್ನ ಮಗಳ ಜೀವನ ಹಾಳು ಮಾಡ್ದಲ್ಲ, ಗೊತ್ತಾಗಿಲ್ಲ ನಿನಗೆ.
ರೀ ಏನ್ರಿ ಆಯ್ತು? ನೀವು ಡ್ರಿಂಕ್ಸ್ ಮಾಡ್ಕೊಂಬಂದ್ರಿ? ಪಾಪ
ಅಳ್ಬೇಡ, ನನ್ನ ಮಗಳ ಜೀವನ ಹಾಳು ಮಾಡ್ದಲ್ಲ. ಏ ಪ್ರ್ಯಾಂಕ್ ಮಾಮ, ಪ್ರ್ಯಾಂಕ್ ಮಾಡ ಅವನ ಪ್ರ್ಯಾಂಕ್ ಕುಡ್ದಿಲ್ಲ ನೋಡು.
ಪಂಕ ಮಾಡ್ರೆ
ನಾಟಕ ಮಾಡೋದು ಕುಡ್ದವ್ರ ಕತೆ
ಪ್ರ್ಯಾಂಕ್ ಮಾಮ, ಪ್ರ್ಯಾಂಕ್.
ಕಾಮಿಡಿ ಕಾಮಿಡಿ
ಕಾಮಿಡಿ ಮಾಡಿವಿ.
ರೀ, ನೀವು ಮಾಡೋದ್ ನೋಡಿ ನನ್ಗೆ ಎಷ್ಟು ಭಯ ಆಗಿತ್ತು ಗೊತ್ತು? ನಿಜಾನೇ ಡ್ರಿಂಕ್ಸ್ ಮಾಡ್ಕೊಂಡ್ ಬಂದ್ರಿ ಅನ್ಕೊಂಡೆ, ನಾನ್ ಗಾಬರಿ ಆಗ್ಬಿಟ್ಟಿದ್ದೆ.
ಯಾವಾಗಾರ ಜೀವನದಾಗ ಒಂದ್ಸಲ ಮದುವೆ ಹಾಕಿರ್ತದ ಕುಡ್ದಿಂದ
ಕುಡಿಯ ತುಂಬಾ ಒಳ್ಳೆ ಮನುಷ್ಯ.
ಕುಡಿಯಲ್ರಿ, ಭಾಳ ಸ್ಲೋ ಅಂತ.
ಕೇಳ.
ನೀವು ಖರೆಗೂ ಕುಡಿಯಲ್ಲಲ್ಲ?
ಒಂದ್ ದಿವ್ಸ ಕುಡ್ದೇ ಇಲ್ಲ,
ನೀವು ಜೊತೆ ಇದ್ರೆ ಮತ್ತೆ ಒಳ್ಳೇನೆ ಹಾಕರ ಆತ.
ಕುಡಿದನ್ನೋದೇ ಗೊತ್ತಿಲ್ಲ.
ಕುಡಿಯಾಕೆ ಬಿಡಲ್ಲ.
ಎಣ್ಣೆ ಎಣ್ಣೆ ಅಂದ್ರೆ ಗೊತ್ತಿಲ್ಲ ನಾನು ಕರೆ ಹೇಳ್ಬೇಕಾದ್ರೆ.
ಹಾ
ಕೊಬ್ಬರಿ ಎಣ್ಣೆ, ಒಳ್ಳೆಣ್ಣೆ, ಪೆಟ್ರೋಲ್ ಎಣ್ಣೆ ಬಿಟ್ಟು ಬೇರೆ ಎಣ್ಣೆ ಬಗ್ಗೆನೇ ಗೊತ್ತಿಲ್ಲ ನನಗೆ ಕರೆ ಹೇಳ್ಬೇಕಂದ್ರ. ನಮ್ಮ ಮನ್ಯಾಗ ನಮ್ಮ ಹೋಗ ಅವು ಎಷ್ಟೇನು ತಂದು ಕೊಡ್ತೇನೆ, ಅಂಗಡಿ ಕಳಿಸಿದ ಮೂರು ಎಣ್ಣೆ ಅಷ್ಟೇ. ಬ್ಯಾಡ ಬಂದ್ ಆಗ್ಯದಲ್ರಿ ಈಗ ರೇಷನ್ ಕಾರ್ಡ್ ಐತ್ರಿ ಮೊದಲಿಗೆ ಬಂದ್ ಆಗ್ಯದ.
ಗಾಸ್ಲಿ ಎಣ್ಣೆ ಅದು ನಡಿ ನಮ್ಮ ಮನೆ ಐತದ.
ನೀ ಎರಡು ನಿಮಿಷ ಇಲ್ಲ ಕುಂದ್ರು, ಬಂದೆನ. ನಮ್ಮ ದೋಸ್ತರು ಅವ್ರಿಗೆ ಕೆಲವರು ಪೇಮೆಂಟ್ ಕೊಟ್ಟು ಬಿಡೋಕೆ ಕೊಟ್ಟು ಬಂದ್ಬಿಡ್ತೇನೆ. ಹಾಂ, ಐದು ನಿಮಿಷ ಕುಂದ್ರ ನೀ.
ಸರಿ, ಜಲ್ದಿ ಬರ್ರಿ.
ನಿನಗಿತ್ತು ಅರ್ಜೆಂಟ್, ನನಗೈತಿ.
ಏ ಬ್ಯಾಡ ಬಿಡು ದೋಸ್ತ, ನಿಮ್ಮ ಮಾವಾಗ ನಿಮ್ಮ ಹೆಂಡತಿ ಡೌಟ್ ಬಂದಿತ್ತಂತೀನಿ.
ಎಲ್ಲ ಗೊತ್ತಾಗತ್ತದ, ಬ್ಯಾಡ.
ಕೈ ನೋಡು ಹೆಂಗ್ ನಡಾಕತ್ತಾವು.
ಇರ್ಲಿ, ಇವತ್ತು
ಇವತ್ ಮದುವೆ ಐತೆ ನಿಂದು.
ನೀ ಪಾರ್ಟಿ ಕೊಡಿಸ್ಬೇಕು ನಮ್ಗ, ನೀನ ಕುಡಿಯಾಕತ್ರ ಹೆಂಗ
ಲಗ್ನ ಮದುವೆ ಐತಿ ನಿಂದು, ಬ್ಯಾಡ ಇವತ್ತ.
ಇವತ್ತು ಲಾಸ್ಟ್ ಹೋಗಿ ಕುಡಿಯಂಗಿಲ್ಲ ಮತ್ತೆ ನನಗೆ ತಡ.
ಬಿಡು. ಡೌಟ್ ಮದ್ವೆ ಏನಾರ
ಇಲ್ಲ ನೀ ಕುಡಿಬೇಡ, ನಾ ಕುಡಿತೆ ಬಿಡು ಅಷ್ಟೇ.
ನೀವು ಕುಡಿಯಾಕತ್ರಿ ಆಮೇಲೆ ನಾವು ಇನ್ನೊಂದ್ಸಲ ಪಾರ್ಟಿ ಹೊಡೋ ಮಂದಿಗೆ.
ನೀ
ಬ್ಯಾಡ ಇವತ್ತು ಹೇಳುತ್ತ, ಬ್ಯಾಡ ಇವತ್ತು ಮದುವೆ ಐತಿ.
ಇವತ್ ಮದುವೆ ಐತೆ ನಿಂದು.
ಏ ಹೋರು ನಿಮ್ಮ ದೋಸ್ತರ ಶತ್ರುಗಳಲ್ಲೇ.
ನೀ ಕುಡಿದ್ರ ಸುಮ್ಮಿರಲ್ಲೋ, ಜಗಳ ಗಿಗಳ ಮಾಡ್ಕೊಂಡೀನಿ ಮತ್ತೆ.
ಏ ಏನ ಹೋಗಲೆ
ಬಾಪ
ಚೀರ್ಬೇಡ, ಮತ್ತೆ ಬರ್ತಾರ ಅವ್ರು.
ಜಲ್ ಜಲ್ ಜಲ್ಲಿ ಹಾಕೊಂಬ, ಜಲ್ಲಿ ಹಾಕೊಂಬ, ಪಟ್ನ ಹೊಡ್ದೋಕಿನ.
ನಮ್ಗೆ ಹೇಳಂದ್ರ ನೀನ ಕುಡಿಯತ್ತಪ್ಪ.
ಖುಷಿ ತಡೆಯಾಗಲ್ಲ ತಲೆ, ಫಸ್ಟ್ ಟೈಮ್ ಮದುವೆ ಆಗಿದೆ ಜೀವನದಾಗ.
ಹೌದಲ್ಲ ಹೊಡ ಚಾನ್ಸ್.
ಕಳ್ಳ ಜಲ್ದಿ ತೊಗೊಂಬ ತಂದಿರಿಲ್ಲ?
ಏ ತಂದಿ ಎಲ್ಲ ತಂದಿ,
ತಂದೆ ಡನ್ ಡನ್ ಜಲ್ದಿ ತೊಗೊಂಬರ್, ಕುಡ್ದು ನಿಂತು ಬಿಡ್ತೀನಿ ಹೋಗ.
ಸುಮ್ ಸ್ವಲ್ಪ ಕುಡಿ, ಸುಮ್ ಸ್ವಲ್ಪ ಕುಡಿ, ಭಾಳ ಕುಡಿಬೇಡ.
ಸೆಂಟಿ ಗಿಂಟಿ ಏನಾರು ತರ್ತೇನೆ ಬಾಯಿಗೆ ಹೊಡ್ಕೊಳಕ್.
ಹಾ ತರ್ತೇನೆ ಅಂದ್ರ.
ತೊಂಬ ಜಲ್ದಿ ಇಲ್ಲಿ ಏನ್ರ ಇದೆ ತೊಂಬ ಬಾಯ್ ಹಾಕೊಂಡು.
ಹಾ ಹಾ
ಮದುವೆಗೆ ನೀನ್ ಮಾಡ್ತೀವಿ?
ತಂದೆ ಬಿಟ್ಟೆ ಸುಮ್ರು ಒಲೆ.
ಏ ಕೇಳು, ನಾನು ಭಾಳ ಕುಡು, ನೀ ಸ್ವಲ್ಪ ಕುಡಿ. ಏ ಏ ಯಪ್ಪು, ಸ್ಲೋ ಕುಡಿ, ಸ್ಲೋ ಕುಡಿ.
ಸ್ವಲ್ಪ ಕುಡಿ ಜರ ಹಗರ್ಕ ರಾಯ್ತು
ಏ ನೀರಾರ ಹಾಕೊಂಡ್ ಕುಡಿಬೇಕಿಲ್ಲೋ.
ನೀರು ಬಾಡಿ ಒಳಗೈತಿ,
ಹಾಡಾಯ್ತು ಬೇಡ, ಕಳ್ಸುಡ್ತಾವು.
ಬ್ಯಾಡು. ಸ್ನ್ಯಾಕ್ಸ್ ಇಲ್ಲ,
ಸ್ನ್ಯಾಕ್ಸ್ ಇಲ್ಲ ಏನು.
ವಾಸನೆ ಬರ್ತದ. ಯಪ್ಪೋ
ವಾಸನೆ ಬರತ್ತದ.
ಯಪ್ಪು, ಭಾಳ ಬರುತ್ತ ವಾಸನೆ.
ಅಯ್ಯಪ್ಪೋ ಏನು ಕೆಟ್ಟ ವಾಸನೆ ಐತಪ್ಪ.
ವಾಸನೆ ಬರತೈತಿ.
ಹೆಂಗ ಹೋಗ ಗೊತ್ತಾಗುತ್ತಲ್ಲ.
ಏ ವಾಸನೆ ಸೆಂಟ್ ತೊಗೊಂಬಂದೆ ವಾಸನೆ ಬರಾಕ
ಸೇಂಟೇನು ಸಿಗ್ಲಿಲ್ಲ, ಈ ಪೌಡರ್ ಡಬ್ಬಿ ಸಿಕ್ಕದ್ ನೋಡು.
ಪೌಡ್ರ್ ಹಾಕೊಳ್ಳೇನು?
ಏ ಏ
ಏ
ಪೌಡ್ರ್ ಐತಿ ಬಾಯಾಗ.
ಪೌಡ್ರ್ ಐತಿ ಅದು.
ಇಲ್ಲಿ ಮುಖ ಹಿಂಗ್ ಮಾಡಿಸ್ಬೇಕು ಸಾಕು. ಉಗುಳು ಉಗುಳು ಉಗುಳು.
ಸ್ಮಾರ್ಟ್ ಕಾಣ್ಬೇಕು. ಹೋಗು.
ಉಗುಳು.
ಈಗ ವಾಸನೆ ಬರ್ತಾವ.
ಅಯ್ಯಪ್ಪು,
ಇಲ್ಲ ಇಲ್ಲ, ಅಷ್ಟೇನಿಲ್ಲ, ಸಾಕು
ಅಷ್ಟೇನಿಲ್ಲ, ನೀ ಸ್ಟಡಿ ನಿಂದ್ರು ಜರ, ಸ್ಟಡಿ ನಿಂದ್ರು ನೀ.
ಸ್ವಲ್ಪ ಬರ್ತಟ್ಟೆ, ಸ್ವಲ್ಪ ಬರ್ತದ ಹಾಕೊಳ್ಳೋದು, ಸ್ವಲ್ಪ ಮ್ಯಾನೇಜ್ ಮಾಡೋರಿ.
ಹ್ಮ್
ಎಲ್ಲ ಹೊರ್ಸ್ಕೊ.
ಹ್ಮ್ ಹ್ಮ್
ಹೊರ್ಸು ಸ್ಮಾರ್ಟ್ ಕಾಣ್ಬೇಕಂತಂದ್ರೆ ಹೆಂಗ್ ಮಾಡ್ತೀಪ್ಪ ನೀ?
ನಿಮ್ಮಂತ ದೋಸ್ತರು ಬಿಡಾಕ ನಾ ಪುಣ್ಯ ಮಾಡಿದ.
ಎಮರ್ಸನ್ ಆಗ್ಬಿಡು ಮತ್ ನನಗ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಈಗ.
ಇಲ್ಲ ದೋಸ್ತಿ ಸಲ ಇಷ್ಟು ಮಾಡ್ಲಿಕ್ಕಂದ್ರೆ ಹೆಂಗ ದೋಸ್ತಿ?
ಅಲ್ಲಿ ಲೇಟ್ ಆಕ ಲೇಟ್ ಆಕದ.
ಯಪ್ಪೋ, ಈಗ ಚಾಲು ಮಾಡ್ದೆ ನೀ.
ಚಾಲು ಮಾಡ್ದೆ ಈಗ ನೀ?
ಬಾ ಬಾ
ಸ್ಟಡಿ ಬಿಡ,
ಸ್ಟಡಿ. ಹ್ಮ್
ಬಾ ಬಾ,
ನಡಿ,
ಯಾರಿಗೂ ಗೊತ್ತಾಗ್ಬಿಡ್ದ
ಹಾ, ಯಾರಿಗೂ ಗೊತ್ತು.
ಬಾಯ್ ಹೊರ್ಸು, ಬಾಯ್ ಹೊರ್ಸು, ಕಾಣ್ತದ ಮತ್ತ.
ಬಾಯ್ ಸೋನಿ.
ಸುಮ್ ನಿಂತು ಬಿಡು, ಏನು ಮಾತಾಡ್ಬೇಡ ಅಲ್ಲಿ.
ನಡಿ ಸ್ಟಡಿ
ನಡಿ,
ಬಿಟ್ರಲ್ಲ, ನಂಗೆ ನಡ್ಯಾಕ ಬರಲ್ಲ.
ಆಯ್ತ್ ನಡಿ,
ನೋಡಿ.
ಹಾ, ನಮ್ಮ ಯಾರ ಮನೆ ಕುಡಿದ್ನಿ ಏನ ತೀರಾ ಏನ್ ಮಾಡಿ ಮಾತಾಡ್ತೀರಿ?
ನೋಡು ನಡಿ.
ನಿಂದ್ರು ಯಪ್ಪ,
ಯಾಕೆ ಹಿಂಗ್ಯಾಕ್ ಮಾಡತ್ತಿ?
ಅದಕ್ಕೆ ಹಿಡಿತ ಅಂತ ಹೇಳಿದ್ರೆ ಕೇಳಲ್ಲ ಮಾತ.
ನೀ ಕೇಳಂಗಿಲ್ಲ ನೀ, ಅದಕ್ಕೆ ನಮ್ಮ ಮಾತ
ಈ ರೋಡ್ನಾಗ ಸ್ಟೇಜ್ ಹೊಡ್ದಲ್ಲಿ ಏ
ಬಿಡು ಬಿಡು.
ಬಿಡು ಮಾರ, ಸ್ಟೇಜ್ ಇಲ್ಲ.
ಕರಿ ಯಾವ ಸ್ಟೇಜ್ ಹೊಡ್ದಾವ?
ನಿಮ್ಮ ಮಾವದ ನೋಡ್ತಾನ ಬಿಡು.
ಇಲ್ಲಿ ಬಾ, ಈ ಕಡೆ ಈ ಕಡೆ ಆಶೆ ಬಾ, ಈ ಕಡೆ ಆಶೆ.
ಈ ಕಡೆ ಬಾ, ಈ ಕಡೆ ಬಾ, ಬಾ ಈ ಕಡೆ. ಅದಕ್ಕೆ ಹೇಳ್ದೆ ನಿನಗೆ ಮಾತು
ಬಿಡು ಮರೆ, ಕೈ ಬಿಡ್ರು, ನೋಡ್ಕೊಂಡ್ ಬರ್ತಾನ.
ಕೈ ಬಿಡು ಮಾರ, ಕೈ ಬಿಡು,
ಆಯ್ತು ನಡಿ, ಬಾ ಬಾ,
ಸ್ಟಡಿ. ಹಾಂ ಬಾ.
ಬರ್ತಾನ ಬಾ ಸುಮ್.
ಸುಮ್ ಬಾ, ಮಾತಾಡಬೇಡ.
ಆಯ್ತಲ್ಲ, ತಳ ನಿಂದ್ರಿ.
ಆಯ್ತು ತಳಂದ್ರ ಮತ್ತೆ.
ಇಲ್ಲಿ ಎಲ್ಲಿ ಹೋಗ್ಬೇಡ್ರಪ್ಪ ನೀವೆಲ್ಲಾರು, ನೀವೇ ಮಾಡೋಕೆ ಮದ್ವೆ.
ಹ್ಮ್ ಆಯ್ತು.
ಏನ್ ಹೇಳ್ತೀನ, ನಿಮ್ ಬಿಟ್ಟು ನಿಮ್ ಬಿಟ್ಟು ಏನಿಲ್ಲ.
ಹ್ಞೂ ಇಲ್ಲ, ಇಲ್ಲೇ ತಳ ನಿಂದಿರ್ತೇವೆ ನಾವು.
ಹಾ ಆಯ್ತು, ಕರೆ ಇಲ್ಲೇ ಕೂತಿರ್ತೀವಿ.
ಹ್ಞೂ, ಇಲ್ಲೇ ತಳ ಕುಂದಿರ್ತೇವೆ.
ನಿಂದ್ ಕುಂದ್ರಬೇಡ್ರಿ, ನಿಂದ್ರಿ.
ಹಾ
ಆ ಕಡೆ ಈ ಕಡೆ ಓಡಾಡಿ ಇರ್ತಲ್ಲ, ಓಡಾಡಿ.
ಹಾಂ, ನಿಂದಿರ್ತೇವೆ. ಹಾಂ, ಓಡಾಡ್ತೇವೆ ನಾವು.
ಹಾ ಆಯ್ತು.
ಫಸ್ಟ್ ಟೈಮ್ ಮದುವೆ ಆಯ್ತಿರಲ್ರಿ, ಏನು ಅನ್ಸತ್ರಿ ನಿಮಗೆ?
ನೀವು ಫಸ್ಟ್ ಟೈಮ್ ಆಗತ್ತೀರಲ್ರಿ, ನಿಮ್ಗೆ ಹೆಂಗೆ ಅನ್ಸಾತೈತಿ?
ನಾ ಖರೆ ಹೇಳ್ಬೇಕಾದ್ರೆ ಇದು ಇದು ಸಾಧ್ಯ ಆಗ್ತದೆ ಅನ್ಕೊಂಡಿದ್ದಿಲ್ರಿ ನನ್ನ ಲೈಫ್ದಾಗ. ಭಾಳ ಖುಷಿ ಆಗ್ತದೆ ನನಗೆ.
ನನಗೂ ಹಾಗೆ ಖುಷಿ ಆಗತೈತ್ರಿ. ಮತ್ತು ರೀ ಮತ್ತೆ ಅನ್ಸಾತದ?
ಇವತ್ತು ಆಮೇಲೆ ಹೇಳ್ತೀರಿ, ನಾಳೆ ನಾಡ್ತೀರಿ, ಇವತ್ತಿಗೆ ಇಷ್ಟೇ ಸಾಕ್ರಿ. ದೋಸ್ತ್
ನಾನಾ
ಬಾರೋ ನೀನೇ. ಇನ್ನೊಂದು ನೈಂಟಿ ಹೋಗು, ನಿನ್ ಕಾಲು ಬಿಡ್ತು ಹೋಗು ಮರೆ.
ಸಾಕ್ ಬಿಡು, ಮಂದಿ ಮಂದಿ ಮಕ್ಕಳು ಬಂದಾರ ಬಿಡು,
ಇಬ್ರು ಮಂದಿ ಮಕ್ಳಿಗೆ ಸತ್ತಾಗ ಬರ್ತಾರೆ, ಎಲ್ಲದಕ್ಕೂ ಬರ್ತಾರೆ, ಹೋಗ್ಲಿ ಒಳ್ಳೆ ಹೆಚ್ಚು ತುಂಬ ಒಂದು ನೈಂಟಿ ಸಾಕಪ್ಪ.
ಭಾಳ ಆಗಿದ್ವು ದೋಸ್ತ.
ಇರ್ಲಿ ಹೋಗು, ಏನಾಗೋದು ಹೋಗು. ಹೋಗು, ನಮ್ಮದು ಈಟ ಹಿಂಗ ದೋಸ್ತಿ.
ತರ್ತೇನೆ ಅಂದ್ರಪ್ಪ.
ಒಂದೇ ನೈಂಟಿ ಬಟ್ ಮುಚ್ಕೊಂಡು ತುಂಬ ಕಾಣಲಾರ.
ಹ್ಞೂ ಆಯ್ತು.
ಹ್ಞೂ
ಏನು ರೀ ಅವ್ರ ಜೊತೆ ಗುಟ್ಟಾಗಿ ಮಾತಾಡುವಾಗ ನೈಂಟಿ ಗೀಟಿ ಅಂತಿದ್ರಿ, ಏನು ಮಾತಾಡ್ತಿದ್ರಿ?
ನೈಂಟಿ ನೈಂಟಿ ಅಲ್ಲ ಅದು, ಅಡುಗೆ ಮಾಡೋರೆಲ್ಲ ನೈಟಿ ಹಾಕೊಂಡು ಕೆಲಸ ಮಾಡ್ತಾರೆ. ನೈಂಟಿ ನೈಂಟಿ ಹಾಕೊಂಡು ಎಣ್ಣೆ ಹೊಡೆಯಾದ್ರದ್ದು ಅಡುಗೆ ಮಾಡೋಕ್ಕೆಲ್ಲ ಎಣ್ಣೆ ಹೊಡೆದ್ರಂದ್ರೆ ಊಟ ಸರಿಯಾಗಲ್ಲ. ಅದಕ್ಕೆ ಅವ್ರಿಗೆ ಬೇಡ ನೈಂಟಿ ಎಲ್ಲ ಹೊಡಿಸ್ಬೇಡಪ್ಪ, ನೈಂಟಿ ಹೊಡಿಸಿ ಬಂದ್ ಮಾಡಿಸ್ಬಿಡುತ್ತೆ ಹೇಳಿದೆ. ಏ ಹಂಗೆ ನೀ ಏನು ತಪ್ಪು ತಿಳ್ಕೊಡ, ತಪ್ಪು ತಿಳ್ಕೊಂಡೇನಿ?
ಹಾಂ, ಇಲ್ಲ ಇಲ್ಲ.
ಹಾಂ, ತಪ್ಪು ತಿಳ್ಕೊ.
ಏ ದೋಸ್ತ ಬಾಯ್ಲಿ. ಏ ದೋಸ್ತ,
ಯಾಕೋ ಎಣ್ಣೆ ಥರ ರೊಕ್ಕ ಬಿದ್ದಾವ?
ಹಾ ಹಾ ಹಾ
ಒಳ್ಳೆಣ್ಣೆ ಒಳ್ಳೆಣ್ಣೆ ಥರ ರೊಕ್ಕ ಬಿದ್ದಾವ, ಕೊಟ್ಟು ಬಂದ್ಬಿಡ್ತೀನಿ ತಡಿ.
ಹಾ ಅಡಿಗೆಗೆ
ರೊಕ್ಕದ ನನ್ನ ಕಡೆ ರೊಕ್ಕ ಇಟ್ಕೊಂಡಿರ್ತೀನಿಲ್ಲ, ಹಿಂಗಾಗಿ.
ಮುಖಕ್ಕೆಲ್ಲ ಹಚ್ಚಿ ಪೌಡ್ರ. ಹ್ಞೂ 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 ಪೌಡ್ರ್ ಹತ್ತಿರಲ್ಲ ಮಾರಿ. ಹ್ಞೂ ಹ್ಞೂ ಏ ಸಾಕ ರೊಕ್ಕ ಸಾಕ?
ಹಾ, ಸಾಕು ಸಾಕು ಸಾಕು.
ಏ ಎಣ್ಣಿಗೆ ಎಟ್ಟೆ ರೊಕ್ಕ ಬೇಕಾದ್ರೆ ಕೇಳ ಹೇಳ್ತೀನ.
ಹಾ.
ಮದ್ವೆ ನನ್ ನನಗೆ ನುಗ್ಗಿಸ್
ಎಲ್ಲಿ ಹೋಗಿದ್ರಿ? ಮುಖಕ್ಕೆಲ್ಲ ಬಿಳಿ ಬಿಳಿ ಏನೋ ಹಚ್ಕೊಂಡ್ ಬಂದಿರಿ.
ಏ ಮುಖಕ್ಕೆ ಈಗ
ಇನ್ನೂ ಸ್ವಲ್ಪ ಐತ್ರಿ. ಎಲ್ಲಿ ಹೋಗಿದ್ರಿ ನೀವು?
ಏ ಎಲ್ಲಿಲ್ಲ ಅದು ಹಿಟ್ಟ. ಅಡಿಗೆ ರೂಮಿಗೆ ಹೋಗಿರ್ತಾನ, ಚಪಾತಿ ಮಾಡತ್ತಾರ, ಹಿಟ್ಟು ಹತ್ತೈತ ಅವನಿಗೆ. ಅದಿಟ್ಟ ನನ್ನ ಮಾರಿಗೆ ಹಚ್ಬಿಟ್ಟ
ನಿಮ್ಮ ಯಾರಿಗೆ ಯಾರು ಹಚ್ಚಿದ್ರು?
ಹುಡುಗ.
ಚಪಾತಿ ಹಿಟ್ಟ ಏನ್ ಹೇಳಾಕತ್ತೀರಿ ನೀವು? ಒಂದಕ್ಕೊಂದ್ ಸಿಂಕೆ ಆಗವಲ್ತ.
ಅಡ್ಗೆ ಮನ್ಯಾಗ ಸಾವಿರ ಮಂದಿ ಚಪಾತಿ ಮಾಡ್ತಿರ್ತಾರೆ, ಹೌದಿಲ್ಲ?
ಹ್ಮ್
ಹಿಟ್ಟು ಹಾರೋದೆ, ಹಿಟ್ಟು ಹಾರಿ ಅವ್ನ್ ಸಿಡ್ದದ. ಅವ ನನ್ನ ಹತ್ರ ಬಂದ, ನನ್ನ ಸಿಡಿದ. ಈಗ ಇಟ್ಟು ಕ್ವಶನ್ ಕೇಳಕತ್ತಿ, ಹೆಂಗೆ ಮುನ್ನ ಮದುವೆ ಆಗಿದ್ದ ಎಷ್ಟು ಕ್ವಶನ್ ಕೇಳಕ್ಕೆ?
ಏನ್ರಿ ನೀವು ಮಾತಾಡೋದು ಒಂದು ಕ್ಲಾರಿಟಿನೇ ಇಲ್ಲ.
ಏ ಪುರೋಹಿತರ ಕರ್ಸ ಯಾವ ಎಲ್ಲ ಪುರೋಹಿತರು?
ಹಾ ಹೇಳು. ಬರಕತ್ತಾರತ್ತ.
ನೀ ಏನದು ಬಾ, ಬಂದಿಲ್ಲ ನೋಡಿ, ಪಡ ಪಡ ಕೂತಿಯಲ್ಲ, ಕಲ್ ಕೂತಂಗಲ್ಲ ಮ್ಯಾಗ ಬಾ ಇಲ್ಲಿ.
ಏನಾಯ್ತು ಇದಕ್ಕೆ ಕುದ್ರಾಕತ್ತಿ?
ಮಗನ ಮದುವೆ ಐತಿ, ಎಂತದ ಇರ್ತಾನೆ ಪಟ ಪಟ ಕೆಲಸ ಮಾಡಿಸ್ಬಿಟ್ಟು ಕೂತಾಳತ್ತಲ್ಲಿ.
ಇವತ್ತು ಹಿಂಗೆ ಮಾತಾಡತ್ತೀನಿ.
ನಾ ಹೆಂಗ್ ಮಾತಾಡತ್ತೀನಿ? ಕುಡ್ದ್ಯಾ ನೀ?
ನಾ ನಾ ಕುಡ್ದೀನಿ, ನೀ ಕುಡ್ದಿರ್ಬೇಕು.
ಮತ್ತ ನಾ
ಹಿಂಗೆ ಮಾತಾಡತ್ತಿ,
ಏನೇ ಸುಮ್ಮನೆ ಬೇ, ಸುಮ್ ಸುಮ್ಮನೆ ಮಂದ್ಯಾಗ ಮರ್ಯಾದೆ ಕೇಳಬೇಡ ನಂದು.
ಹಿಂಗೆ ಅಳಾಡಕತ್ತಿ ಮತ್ತು.
ನಿಮ್ಮ ಅವ್ವ ಎಣ್ಣೆ ಹೊಡಿತಾರ?
ಏ ನಮ್ಮವ್ವ ಎಣ್ಣೆ ಹೊಡಿತಾಳ, ನಮ್ಮಪ್ಪ ಹೋದಲ್ಲ ಟೆನ್ಷನ್ದಾಗ ಅವಾಗ ಹೊಡಿದ್ ಕಲ್ತ್ಬಿಟ್ಟಾಳ. ನೀ ಎಣ್ಣೆ ಹೊಡಿತಿ? ಕಂಪ್ನಿ ಚಲೋ ಆಗ್ತಿತ್ತು. ಇಲ್ಲ ಇಲ್ಲಿ ಹೊಡೆದಿಲ್ಲ ಇವತ್ತು, ಮತ್ತೆ ಹೊಡಿ. ನೀನು ತಪ್ಪು ತಿಳ್ಕೊಬೇಡ, ನಿನಗೇನು ಕೈ ಕುಯ್ ಅನ್ನಂಗಿಲ್ಲ, ಎಲ್ಲ ಕೆಲಸ ಅವಳೇ ಮಾಡ್ತಾಳೆ. ಹ್ಞೂ ಹ್ಞೂ ಎಣ್ಣೆ ಹೊಡಿದ್ ಬಿಟ್ಬಿಡು ಎಲ್ಲ ಎಣ್ಣೆನ. ಹಾಂ ಚಲೋ ಅಲ್ಲ ಗೊತ್ತಿತ್ತು. ನೀ ನಮ್ಮಪ್ಪನ ಭಾಳ ಪ್ರೀತಿ ಮಾಡ್ತಿದ್ದೆ, ಅದೇ ಟೆನ್ಷನ್ದಾಗ ಕುಡಿಯಾಕತ್ತಿ ಗೊತ್ತದ ನನಗೆ. ಕುಡಿಬೇಡ ಹೋಗು, ಕುಡಿಬೇಡ, ಚಲೋ ಅಲ್ಲ. ಹೋಗ ಒಂಟೆ ಬಿಡ್ತೀಯಲ್ಲ ಬಾ, ಪುರೋಹಿತರು ಬಂದ್ರೆ ಬಾ, ನಿಂದ್ರ ಬಾ ಇಲ್ಲಿ ಮುಗ್ಸುಮ್ ಕಾರ್ಯ. ಹೋಗ ನಾನು ಒಂಟೆ ಬಿಡುದು, ನಿಂದ್ರ ನಿಂತೆ ಬಿಡುದು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಎಲ್ಲ ಮಂದಿ ಮಕ್ಳು ಬಂದಾರ ನಿಮ್ಮ?
ಎಲ್ಲ ಬಂದಾರ್ರಿ, ಯಾರು ಅವರು?
ಎಲ್ಲ ಅಕ್ಷತೆಗಳು ಎಲ್ಲ ರೆಡಿ ಇದಾವ?
ಹಾಂ
ಹಾಂ ಇಟ್ಟದ ಮುಂದೆ ಚಲೋ ಮಾಡ್ರಿ.
ಚಲೋ ಮಾಡವ ಮಕ್ಕೊಂದ ಎಬಸಂದಿಟ್ಟು.
ಹಾಂ ಚಲೋ ಮಾಡ್ರಿ. ಯಾಕೋ ರಾತ್ರಿ ನಿದ್ದೆ ಮಾಡಿಲ್ಲ?
ಹಾಂ
ರಾತ್ರಿ ನಿದ್ದೆ ಮಾಡಿಲ್ಲ?
ಅದು ಸ್ಟೇಜ್ ಎಲ್ಲ ಹೊಡೆಸೋ ಗದ್ದಲ್ದಾಗ ನಿದ್ದೆನೇ ಆಗಿಲ್ಲ.
ನೀ ಹೊಡ್ಸಿದಿ?
ಹಾಂ ನಾನೇ ಎಲ್ಲರಿಗೂ ನಿಂತು ಮುಂದೆ ನಿಂತು ಮಾಡಿಸಿದ್ದೆಲ್ಲ, ನಿದ್ದೆನೇ ಆಗಿಲ್ಲ.
ಯಾವ ಬಿಡಪ್ಪ, ಮಾತು ಬಿಡು. ಏನು ನಿದ್ದೆ ಮಾಡ್ತೀವಿ, ಹೆಂಗೆ ಮದುವೆ ಆಗ್ತೀವಿ ಗೊತ್ತಾಗಲ್ಲ ನೀವು ಒಂದಿಟ್ಟು. ಆ ಮಂತ್ರ ಹೇಳ್ತ ನೋಡು.
ಹಾಂ ಚಲೋ ಮಾಡ್ರಿ.
ಏ ಆರ ತಗೋರ, ಆರ ತಗೋರ.
ತೊಂಬರ್ಪ, ಎಷ್ಟು ತಡ ಮಾಡ್ತೀಯ ಏನು ಸುದ್ದಿ ನೀನು? ಎದ್ನಿಂದ್ರಪ್ಪ, ಎದ್ನಿಂದ್ರ ಎದ್ನಿಂದ್ರಮ್ಮ ನೀನು.
ಎದ್ದು
ಹಾಂ, ಹಾರ ಹಾರ ಬದಲಾಯಿಸಪ್ಪ.
ಆರ ಬದ್ಲಾಸ್ರಿ.
ಹಾಂ, ಹಾರ ಬದಲ.
ಹ್ಞೂ ಬದ್ಲಾಸ್ ಆಯ್ತಾ? ಹಾಂ
ಏ ನೀವು ಎದ್ದು ನಿಂದ್ರು ನಾ ಮುಗ್ದಿಲ್ಲ.
ಹಾರ ಬದಲಾಯಿಸಂದ್ರ
ಹಾರ ನೀ ಅವ್ರಿಗೆ ಹಾಕೋರು ನಿನಗೆ ಹಾಕ್ತಾರ.
ಹೇಳ್ಬೇಕಿಲ್ಲ ಹಂಗ. ಏ ಬಿಡಿಸಿ ಹೇಳ್ಬೇಕು ಹಂಗ.
ಯಾಕೆ ಬಿದ್ದು
ನಾ ಎಲ್ಲಿ ಬಿದ್ದಿನ?
ಮತ್ತೆ ಏನ್ ಮಾಡತ್ತಿ ಇಲ್ಲಿ?
ಆಶೀರ್ವಾದ ಮಾಡಿದ
ಹೌದಾ, ತಗೋ ತಗೋ ತಗೋ.
ಪುರೋಹಿತರು.
ಆಶೀರ್ವಾದ ಮಾಡ್ರಿ.
ಇರು, ಒಳ್ಳೇದಾಗಲಿ.
ಒಳ್ಳೇದಾಗ್ತದ ತೋರಿ. ಹಾರ ಕೊಡ್ರಿ,
ಏ ನೀನು
ನಾಲ್ಕು ಹಾರ.
ಆಯ್ತು ಸ್ವಾಮಿಗಳು ಇಷ್ಟ ಮುಗಿಸ್ರಿ. ಹಿಂಗೆ ಕಡತಿ ಇವತ್ತು
ಸರ್ ನಿದ್ದಿಲ್ಲ ನನಗ, ನಾ ಮಕ್ಕೊಂಡ್ಬಿಡ್ತೀನ, ನಂಗೆ ಮದುವೆ ಬೇಡ. ಕುಂದ್ರ ಕುಂದ್ರ.
ಕುಂದ್ರ.
ಮುಗೀತ್ರಿ ಮದ್ವೆ?
ಹಾಂ, ಮುಗೀತು ಮುಗೀತು. ಹ್ಞೂ, ನೀ ಹೆಂಡತಿ ಹೆಸರು ಹೇಳು, ನೀ ಗಂಡನ ಹೆಸರು ಹೇಳುವ.
ನಾ ಕುಡ್ದಿಲ್ರಿ, ನೀವು ಸುಳ್ಳು ತಿಳ್ಕೊಂಡ್ರೆ ಮತ್ತೆ ನಾ ಕುಡ್ದು ಹಿಂಗೆಲ್ಲ ಮಾಡೋದ್ ನೋಡಿರ್ಬೇಕದು ವಾಸನೆ ಬರುತ್ತದ್ರಿ.
ಇಲ್ರಿ ನಾ ಕುಡ್.
ಹೇಳೋದಿಲ್ರಿ, ನಾ ಕುಡ್ದಿಲ್ರಿ, ನಾ ನಿದ್ದಿಲ್ಲಾರ್ಕ ಹಿಂಗೆ ಆಗತ್ತೆ ಅಷ್ಟೇ ರೀ. ಹ್ಞೂ ಹ್ಞೂ ತಪ್ಪು ತಿಳ್ಕೊಬಾರ್ದು. ಹ್ಞೂ
ಅಪ್ಪ.
ಹಿಂಗ್ಯಾಕ್ ಮಾಡತ್ತು ಮಕ್ಕೊಂದ್ ಇಲ್ಲ ನೀನೆ?
ಏನಿಲ್ಲ ರೀ, ಜರ ನಿದ್ದೆ ಆಗಿಲ್ರಿ ನಿನ್ನೆ.
ಇಲ್ಲ ಮಾಮ, ನಿದ್ದೆ ಆಗಿಲ್ಲ ಮಾಮ, ಸಾರಿ ಮಾಮ.
ಏನ್ ಮಾಡ್ಯಾನ?
ಮಾಮ ನಿದ್ದೆ ಆಗಿಲ್ಲ ಮಾಮ,
ಏ ಹೌದು ಹೋಗ್ಬಿಡು, ರಾತ್ರಿ ಬರ್ತಾನೆ. ಏನ್ ಮಾಡ್ಯಾನ ಮತ್ತೆ?
ಕೆಲಸ ರೀ ಮಂಟಪ ಹೋಗಿದ್ದು ಎಲ್ಲ ನೋಡ್ಕೊಳೋದು
ಕೆಲಸ ಮಾಮ ಶಿಕಾರ ಇಲ್ಲ ಮಾಮ,
ಏನ್ ಮಾಡ್ದಾನ ಮಂಟಪದನ?
ನೋಡ್ಕೊಂಡ್ರಿ ಅವ್ರು ಇನ್ನೂ ತಲೆ ಕೆಲಸ ಮಾಡ್ಸ್ಯಾನ್ರಿ. ಅದ್ರ ಜರ ನಿದ್ದೆ ಮಾಡಿಲ್ರಿ ಅವ, ಅದಕ್ಕೆ ಹಿಂಗ ಆಗ್ಯಾನ್ರಿ.
ನಿಂತು ಮಾಡ್ಸಿನಿ ಸ್ವಾಮಿ. ಹ್ಞೂ ತಪ್ಪು ತಿಳ್ಕೊಬೇಡ ಮಾಮ. ಬೇಕಾ ವಾಸನೆ ಮಾಮ?
ಮತ್ ಮತ್
ಇಲ್ಲಿ ಬಿಡು ಮರ, ಇಲ್ಲಿ ಕುಂದ್ರು. ಏ ಎಂತ ಮಗ ಮಾಡಿದ್ರಿ?
ವಾಸನೆ ವಾಸನೆ ಬರತ್ತ ಮಾಮ?
ಹಾ ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು.
ಹಾಂ
ಕೇಳ್ದೇನೋ ವಾಸನೆ ಮಾಡುವಾಗ
ಕಡಿಬೇಡ
ಹ್ಞೂ
ನಿಮ್ಮ ಮರ್ಯಾದೆ ನೀವೇ ಕಳ್ಕೊಳತ್ತಿರು.
ಇಲ್ಲ ನಮ್ಮ ಯಾವಾಗ ಬಿಟ್ಬಿಟ್ಟೆ ಎಲ್ಲ.
ಹ್ಮ್
ಆಯ್ತು ರೀ ಮದುವೆ.
ಆಯ್ತು, ಹೆಸರು ಹೇಳಪ್ಪ. ಓಕೆ ಅಮ್ಮ, ನಿನ್ನ ಹೆಸರು ಹೇಳು.
ಯಾರ ಹೆಸರು ರೀ?
ನಿನ್ನ ಹೆಂಡತಿ ಹೆಸರು ಹೇಳು, ಮತ್ತೆ ಮಂದಿ ಹೆಂಡತಿ ಹೆಸರು ಹೇಳಿ.
ನನ್ನ ಮಗ ನಾಚಿಕೆ ಮಾಡ್ರಿ. ಹೇಳಿ ಹೇಳ ಹೇಳ.
ಹೇಳಿ ಹೇಳಪ್ಪ, ಹೇಳಪ್ಪ, ಅರ್ಥ ಮಾಡಿ ಹೇಳು.
ಮೊದಲ ಅವ್ರಿಗೆ
ಅದು ನೀ ಹೇಳು, ಆಮೇಲೆ ಅವ್ರು ಹೇಳ್ತಾರ.
ಲೇಡೀಸ್ ಫಸ್ಟ್. ಮೊದಲ ಅವಳು ಹೇಳ್ರಿ, ಆಮೇಲೆ ಹೇಳು ಹೇಳುವ.
ನನ್ನ ಮಗ ಹೇಳ್ತಾನ, ನೀ ಹೇಳವ. ಹೇಳು ಹೇಳು ಹೇಳುವ.
ಹಸಿ ಶೇಂಗಾ ಹೊಸ ಟಾಂಗ, ಟಾಂಗದಾಗ ಕೂತ್ ಕೈ ಮಾಡ್ತಾನ ಕಲ್ಲಪ್ಪ.
ಏ ಹಾ ಡಿಕ್ಕಿ ಅವ್ರ ಕೆಲ್ಸ ಕಸ್ತ್ರಿ.
ಹಾ ನೀ ನೀ ಹೇಳಪ್ಪ ಈಗ.
ಹೇಳಪ್ಪ, ನೀ ಹೇಳು.
ಶೇಂಗಾ ಟಾಂಗ ಟಾಂಗದ ಕೂತ್ ಶೇಂಗಾ ತಿತ್ತಳ ಕಲ್ಲವ್ವ.
ಹಾ
ಏನ್ ಹೇಳಕತ್ತೀನಿ ಸೀದಾ ಹೇಳದೇನೆ.
ಅವನ ಅವನ ಇವ್ ಹುಡ್ಸ್ಕೊಂಡ್ ಹೇಳ್ಬಿಟ್ರ.
ಹಂಗ ಆಯ್ತದು.
ಏನ್ ಬಿಡ.
ಶೇಂಗಾ ಶೇಂಗಾ ಟಾಂಗ ಟಾಂಗ ಟಾಂಗದ ಕೂತ್ ಶೇಂಗಾ ತಿತ್ತಳ ಕಲ್ಲವ್ವ.
ಹಾ
ಆಯ್ತು, ಚಂದ ಹೇಳಿದಪ್ಪ, ಇನ್ನೊಮ್ಮೆ ಕಲ್ತ್ ಹೇಳು ಹೊಳ್ಳಿ.
ಶೇಂಗಾ ಶೇಂಗಾ ಶೇಂಗಾದ ಕೂತ್ ಟಾಂಗದ ಕೂತ್ ಶೇಂಗಾದಾಗ ಶೇಂಗಾದ ಕೂತ್ ಟಾಂಗದಾಗ ಶೇಂಗಾ ಟಾಂಗ ಟಾಂಗದಾಗ ಶೇಂಗಾದಾಗ. ಬೇಕಾದ್ರೆ ಸಂಘದಾಗ ಕುಂದ್ರಿ, ಸಾಕಾದ್ರೆ ಟಾಂಗದಾಗ ಕುಂದ್ರಿ.
ಈ ಏನ್ ಮಾತಾಡಕತ್ತಿ?
ಹಾ
ಸದ್ಯಕ್ಕೆ ಪುರೋಹಿತರಿಗೆ ಪೇಮೆಂಟ್ ಕೊಟ್ಟು ಕಳ್ಸಿಬಿಡ್ರಿ. ನಮಸ್ಕಾರ.
ಅದು ನೀನೇ ಕೊಡು.
ಏ ಇನ್ನ ಅಕ್ಕಿ ಕಾಳು ಬಿದ್ದಿಲ್ಲ ಅಂದ್ರೆ ಒಬ್ಬ ಬಾರ್ಸರ ಕಳ್ಸಿ.
ಬೇಡ.
ಏ ಬರ್ರಿ.
ಹಾ ಬರ್ರಿ, ಪಕ್ಕಿ ಕಲ್ತೋ ಬರ್ರಿ. ಗಟ್ಟಿ ಮೇಳ ಗಟ್ಟಿ ಮೇಳ ಗಟ್ಟಿ ಮೇಳ. ದಕ್ಷಿಣ ಕೊಡ್ರಿ, ದಕ್ಷಿಣ ಐವತ್ತು ಸಾವಿರದಂಗೆ ಕೊಡ್ರಿ.
ಎಷ್ಟ್ರಿ?
ಹಾ,
ಐವತ್ತು
ಫಸ್ಟ್ ಟೈಮ್ ಮದುವೆ ಹಾಕತ್ತಾರಿ.
ಎಲ್ಲರೂ ಫಸ್ಟ್ ಟೈಮ್ ಹಾಕ್ತಾರ್ರಿ.
ಎಲ್ಲರೂ ಫಸ್ಟ್ ಟೈಮ್ ಆಯ್ತು.
ಇರ್ಲಿ ಕೊಡ್ರಿ, ಹೊಳ್ಳಿ ಮಳ್ಳಿ ಮಾಡ್ತೀರ ಮದ್ವೆ ನೀವೇನ?
ಏನು
ಐವತ್ತು ಸಾವಿರದ ಒಂದು ಏನು ಮಾತಾಡ್ತೀರಿ?
ನಾನು ಕೊಡ
ಹನ್ನೊಂದು ರೂಪಾಯಿ ತಂದು ಉಳಿದಿ ಚಿಲ್ಲರ್ ಒಳಗೆ ಕೊಡ್ರಿ.
ಐವತ್ತು ಸಾವಿರಕ್ಕೆ ಒಂದು ಕೊಡೋದು ಬರೀ ಐನೂರು ಐನೂರು ಕೊಟ್ರಿ.
ತೋರಿ, ಎಂಜಾಯ್ ಮಾಡ್ರಿ.
ಐದುನೂರ ಒಂದು ರೂಪಾಯಿ ಫಸ್ಟ್ ಎಂಜಾಯ್.
ನಿಮ್ದ್ರಿ ಹೆಣ್ಣಿದ್ರಿ
ಎಲ್ಲ ಅದ್ರಾಗ ಬಂತ್ರಿ.
ಎಲ್ಲ ಅದ್ರಾಗ ತೋರಿ.
ಹಂಗ ಸುಮ್ಮ ಬಡ್ರ ಮದ್ವಿ ರೀ.
ಹೆಂಗ್ರಿ ಹಿಂಗಂದ್ರ?
ಕೊಡ್ರಿ ಮದುವೆ.
ಸಾಮೂಹಿಕ ವಿವಾಹ ಮುಗಿಸ್ಬೇಕಂತ ಮಾಡಿದಾರಿ, ಅಲ್ಲಿ ಸೀಟ್ ಸಿಗಲಿಲ್ಲ, ಅಲ್ಲಿ ಫುಲ್ ಆಗೈತ್ರಿ ಸೀಟ್.
ಹನ್ನೊಂದು ರೂಪಾಯಿ ಜಾಸ್ತಿ ಇರುತ್ತೆ, ಐನೂರ ಒಂದ್ ರೂಪಾಯಿ ಕೊಟ್ರು ತಗೋರಿ. ಎಂಜಾಯ್ ಎಂಜಾಯ್.
ಹಂಗಲ್ರಿ, ಅಂದ ಚಂದ ಮಗಳು ಹಡ್ದ್ರಿ, ಅವ್ನ್ ಕೊಟ್ರಿ ನಮ್ಗ.
ಏ ಇಲ್ಲಿ ತಗೋತೀರಿ, ಇಲ್ಲಿ ತಗೋ.
ಅಷ್ಟು ಸಾಕು ಹೋರಿ, ಹೋಗುತ್ತೆ ಊಟ ಮಾಡ್ಕೊಂಡು ಹೋರಿ.
ನೀವೇನ್ರ ಏನಾಗ ನನಗೆ ಸ್ಮಾರ್ಟ್ ಅದನ್ನ ತಿಳಿದ್ರೆ ನಾನು ಹತ್ತು ಸಾವಿರ ಒಂದು ಕೊಡ್ತಿದ್ದೆ, ನೀವು ಹುಡುಗಿ ಸ್ಮಾರ್ಟ್ ಅಂತ ಹೇಳಿದ್ರಿ.
ಮಿಸ್ ಮಾಡ್ಕೊಂಡ್ರಿ.
ನಮಸ್ಕಾರ ರೀ.
ಕಿಸೆ ಪರ್ಸ್ ಮನೆ ಬಿಟ್ಟು ಬಂದಿರ, ಇಲ್ಲ ಅಂದ್ರೆ ಕೊಡವ.
ಎಲ್ಲಿ
Congratulation brother, happy marriage life ಅಣ್ಣ. Happy marriage.
ಏ ಅವನಿಗೆ ನಿದ್ದೆ ಆಗಿಲ್ಲ ಅಂತ ಹೇಳ್ರಿ.
ನಿಂದ್ರ ಅಣ್ಣ, ನಿಂದ್ರು.
ಯಾಕು
ಫೋಟೋಗ್ರಾಫರ್
ನೋಡ್ತಿ?
ಯಾಕೆ ಬಲಾಗತ್ತಂದ್ರಿ?
ನಿನ್ನೆ ನಿದ್ದಾಗಿಲ್ಲ ಪಾಪ.
ಸ್ಮೈಲ್ ಪ್ಲೀಸ್.
ತಕೊಂಡ ಜರ ಕೆಲಸ ನೋಡ್ತೇನೆ.
ಹಾಂ ನೋಡಿ ನೋಡಿ.
ಯಾವ್ದಾರ ಬಂದಿತ್ತ ಊಟ ಹಾಕ್ತಾನೆ.
ಇದೇನಂದ್ರು
ಹಾಂ ಫೋಟೋ ಓದಿಪ್ಪ.
ಏ
ಹಾಂ ಹೊಡೆದೆ ಫೋಟೋ ದೋಸ್ತ. ಒಂದು ಸಾಂಗ್ ಹಾಡು, ನೀ ಸಾಂಗ್ ಆಡ್ತಿರ್ತಲ್ಲ ಸಾಲ್ಯಾಗ ಸಾಲ್ಯಾಗೆಲ್ಲ ಆಡಿ ನೀ ಸಾಂಗ್ ಹಾಡು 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 ದೋಸ್ತ.
ಏ ಬ್ಯಾಡ ಅಲ್ಲ ಅಲ್ಲ
ತಡಿ ತಡೇ ವಿಡಿಯೋ ಮಾಡು, ಇದೆಲ್ಲ ಕಡೆ ಟ್ರೆಂಡಿಂಗ್ ಆಗ್ಬೇಕಿತ್ತು. ಹಾಡು ಹಾಡು.
ಅಲ್ಲ ಮದುವೆಯೈ ಬಂದ ಅನುರಾಗದ ಅನುಬಂಧ ಏಲೇಲು ಜನುಮದಲು ಶೀಲದ ತಂಬಂದ.
ಏ ಸಾಕ್ ಬಿಡಪ್ಪ. ಏನ್ ಹೇಳಿ ಹೇತ್ ಬಿಟ್ಟೆ ಇಲ್ಲಿ.
ಯಾಕ್ಲೆ ಚೆನ್ನಾಗಿಲ್ಲ.
ಚಲೋ
ಏ ಯಾಕೋ ಏಮ ತುಳಿಯಾಕತ್ತೀರಿ ನೀವು,
ಮಸ್ತ್ ಆಡ್ದಿ ಮಸ್ತ್ ಆಡ್ದಿ.
ಪತಿ ಬೇಕಲ್ಲ.
ಒಳ್ಳೆ ಪ್ರತಿಭೆಗಳನ್ನ ತುಳಿಯಾಕತ್ತೀರಿ ನೀವು, ಹೇಳ್ತೀನಿ.
ಹಾ ಹೌದಾ, ಮಸ್ತ್ ಮಸ್ತ್ ಆಡ್ಲಪ್ಪಿ ಮಸ್ತ್ ಪೋಪದ.
ಹಾಂ
ಗೊತ್ತ ಯಾಕೆ ಹೋಗಿನ
ಏ ಏಮ ಹಿಂಗ್ಯಾಕ ಏನಾಯ್ತು ನಿನಗ?
ನಿದ್ದೆ ಆಗಿಲ್ಲ, ನಿದ್ದೆ ಆಗಿಲ್ಲ ನನಗೆ.
ನಾವು ನದಿ ಮಾಡೋದ ಊಟ ಮಾಡಿ
ಹಾಂ ಊಟ ಊಟ ಮಾಡ್ಕೊಂಡವ್ರು.
ಏ ಹೇ
ಸರಿ,
ನಿದ್ದೆ ಆಗ್ಲಿಕ್ಕೆ ಹಿಂಗೆ ಹೆಂಗೆ ತೂಗಾಡ್ತಾರ?
ಊಟ ಊಟ ಮಾಡ್ಕೊಂಡವ್ರ, ಊಟ ಮಾಡ್ಕೊಂಡವ್ರು.
ನಾವು ಹೋಗ್ಬಿಟ್ಟಿವಿ ಮತ್ತೆ.
ಹಾಂ ಹಾಂ ಗಿಫ್ಟ್ ಗಿಫ್ಟ್ ಎಂದ್ರ ಕಂಡ್ರಿ ಇಲ್ರಿ ಗಿಫ್ಟ್ ಕೇಳ್ತಾರ, ನಾ
ಏ ಗಿಫ್ಟ್ ಗಿಫ್ಟ್ ಏನು ಕೊಟ್ಟೋರಿ ನಿಮ್ಮ ದೋಸ್ತಗ
ನಾವು ಮಾವ ಏನು ನಮ್ಮ ದೋಸ್ತ
ಕೊಡ್ಬೇಕು ಅವರೇ ಗಿಫ್ಟ್. ಗಿಫ್ಟ್ ಕೊಡ್ರಿ ಗಿಫ್ಟ್ ಕೊಡ್ರಿ ಅಂತ ಕೇಳ್ರಿ. ಹಾಂ ನಿಮ್ಮ
ಆದ್ರೂ ನಮ್ಮ ದೋಸ್ತ ಅಂತ ಒಂದು ಗಿಫ್ಟ್
ತಂದೆ.
ತೋರ ನಾಳೆ ಲೇಟ್ ಊಟ ಹೋದ್ರೆ ಚಪಾತಿ ಮಾಡ್ಕೊಂಡು ತಿನ್ನಕ.
ಒಂದು ಫೋಟೋ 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 ಫೋಟೋ
ಕೊಟ್ಟು ಹೊಡಿಪ
ಆಯ್ತಪ್ಪ ದೋಸ್ತ, ನೀ ಏನು ನಿನ್ನ ಮುಂದೆ ಫುಲ್ ಬಿಸಿ ಐತಿ, ಏನೆಲ್ಲ ಕೇಳಿಲ್ಲ ನಾನು, ಏನು ಅದು ತುಂಬ ಅನ್ನಲ್ಲ ಇದು ತುಂಬ ಬತ್ತಿ ಎಲ್ಲಿ ಮತ್ತೆ ಹೊರಗೆ
ಬರ್ತೀನಿ ಮರ, ನಿಮ್ಮ ಜೊತೆನೇ ಇರ್ತೀನ.
ನಿಂದ್ರು ನೀನು.
ನೋಡ್ರಿ ಸದ್ಯ ಹೋಗೊಂಬಂದ ನಾ.
ಏ ಈಗ ಬ್ಯಾಡ, ಈಗ ಬೇಡ,
ಏ ಮದುವೆ ಐತಿ, ಇಲ್ಲೇ ಇರು ಸ್ವಲ್ಪ ಅಂಕಮಟ್ಟ.
ನಾ
ಮುಗ್ದು ನಿನ್ನ ಲಗ್ನ ಮುಗ್ದು ನಾಳೆ ಮತ್ತೆ ತಗೊಂಡು ಎಲ್ಲ.
ಹ್ಞೂ ಹಾಂ ತಾಯಿಗ ಹಾಂ ಊಟ ಮಾಡ್ಕೊಂಡವ್ರು ಸ್ವಲ್ಪ ಇದ್ದೆ ನಾವು.
ಊಟ ಊಟ ಮಾಡ್ಕೊ ಹೋಗ್ಲಿ. ಒನ್ಸ್ ಅಗೇನ್ wish you happy marriage life.
ಹಾಂ Married life married life.
Happy birthday ಅಂತ ಏನು ಮತ್ತೆ?
ಹಂಗ ತೆಗೆದಿಡು ಮಾಮ. ನೆಕ್ಸ್ಟ್ ಬರ್ ಬರ್ ಬಾತ್ ಬಡ ಬಡ.
ಏ ಬರ್ರಿ ಬರ್ರಿ. ಏ ಕೊಡ್ದಾನ ಏನು ಏನು ಮಾಡ್ಯ ನೀವು ಗೊತ್ತಾಗೋಲ್ದ ನಂಗೆ, ಒಟ್ಟ ಸ್ಮೆಲ್ ಬರಲ್ದು ಗೊತ್ತಾಗೋಲ್ದು ಯಾಕೋ?
ನಿದ್ದೆ ಮಾಡಿಲ್ಲ ಮಾಮ.
ಹಾಂ ಬರಪ್ಪ.
ಹ್ಯಾಪಿ ಮ್ಯಾರೇಜ್ ಲೈಫ್ ದೋಸ್ತ.
Thanks
ಇವ್ರೇನು ನೋಡಿ ಕಸದ.
ಹ್ಯಾಪಿ ಮ್ಯಾರೇಜ್ ದೋಸ್ತ.
thanks thanks
happy marriage life ಅಲ್ಲ.
Happy marriage life.
thanks
Happy marriage life.
Happy marriage life by.
thanks.
ಏ ಹಾ
ಏ ಅದೊಂದು ಜೋರ್ ಮಾಡತ್ತೆ ಲಗ್ನ.
ಹ್ಞೂ
ಇವೆಲ್ಲ ಯಾಕು ಏನು gift?
Gift
ನೀ ಏನು ಗಿಫ್ಟ್ ತಂದಿಲ್ಲ?
ನೆಕ್ಸ್ಟ್ ಇದೆಯಲ್ಲ ಡ್ಯೂಟಿ ನಾನು
ಮತ್ತೆ ಎಲ್ಲ ನಾವ್ ಎಲ್ಲ ಕೂಡೆ ತಂದೇವಿ ಅದು.
ಕೊಡ್ರು ಕೊಡ್ರು ಗಿಫ್ಟ್.
ಹೊಡೆದ್ರ. ಹಾಂ ಡನ್, ತೆಗೆದಿಡು ಮಾಮ.
ಏ ಹಳೆ ಜೋರದನಪ್ಪ
ಜ್ವರ ಐತೆ ಒಂದು ಏನು ನೋಡ್ತಿ ಗಿಫ್ಟ್ಗಳು ಹೆಂಗೆ ಬಂದ ನೋಡಿ ಇಲ್ಲಿ ಮರ ಕಸ್ಬಂಗ.
ಗಿಫ್ಟ್ ಭಾರಿ ಹೊಡ್ದಂಗ್ಲ ಗಿಫ್ಟ್.
ದೋಸ್ತ ಹೋಗ್ಬರ್ತಾವ, ಊಟ ಮಾಡ್ಕೊಂಡವ್ರು.
ಆಯ್ತು ದೋಸ್ತ, ಹೋಗಿ ಬರ್ತೆ.
ಊಟ ಮಾ ಅರ್ಜೆಂಟ್ ಇದ್ರೆ ಹೋಗ್ಬಿಡ್ರಿ. ಹಾಂ ನಡೀತಾ, ಊಟ ಮಾಡ್ಕೊಂಡವ್ರು.
ಅವ್ರ ಮತ್ತೆ ಹೆಸರು
ಹಾಂ ಹೆಸರು ಯಾರ್ದು?
ಹೆಸರು ಮತ್ತೆ
ಸಾಲಿ ಕಲ್ತಿಲ್ಲ ನೀನು, ಹೆಸರು ಎಲ್ಲಿ ಬರ್ತದಿಲ್ಲ?
ಶಾಲೆ ಕಲಿತ ಬಿಡು, ಸಂಪ್ರದಾಯ ಐತಪ್ಪ, ಹೇಳ್ಬೇಕು ಹೆಸರ.
ಕಲವ.
ಕಲವ ಹೆಸರು.
ಹ್ಞೂ
ಕಲ್ಲಪ್ಪ ರೀ.
ಹೋಗಪ್ಪ.
ದೋಸ್ತ ಓಕೆ thanks ಅಪ್ಪಿ. ದೋಸ್ತನೇ ಯಾವತ್ತೂ ಬರಂಗಿಲ್ಲ.
ಸ್ವಲ್ಪ ಕುಡಿ.
ಹ್ಞೂ
ಏನ್ ಮಾಡಾಕತ್ತಾರ ಇವ್ರು? ಏ ಬರ್ರಿ.
ಏನಿಲ್ಲ ಹೇಳ್ರಿ, ಕಷ್ಟ ಸ್ವಲ್ಪ ಅಳಗತ್ತನ್ರಿ.
ಏ ಬಂದ ಬಂದ.
ನಿಂದ್ರೆ ನಾ ಇಲ್ಲಿ ಹಿಂಗ್ ನಿಂತಿನಂದ್ರೆ ನನ್ನ ದೋಸ್ತ ದೋಸ್ತರ ಕಾರಣ ಇವರಿಂದ.
ಬಂದ ಬಂದ.
ನಾ ಕರೆ ಹೇಳ್ಬೇಕಂದ್ರೆ ನಾ ಯಾವಾಗ ಹಿಂಗ್ ಬಿದ್ದಾಗ ಎಬ್ಬಿಸಿ ನಿಂದ್ರಿಸಿದವ್ರು ನನ್ನ ದೋಸ್ತ.
ಹ್ಮ್ ಒಳ್ಳೆ ಒಳ್ಳೇದು ಒಳ್ಳೇದು.
ನಿಂದ್ರು
ಫೋಟೋ ಹೊಡಿಯೋ.
ದೋಸ್ತ, ಏನೋ ಗಿಫ್ಟ್ ತಂದಿಲ್ಲಲ್ವ ನಾವು?
ಬಾರಿ ಈ ಕಡೆ ಬಾ, ತಡಿ ತಡಿ, ಗಿಫ್ಟ್ ತಂದಿಲ್ಲ ಬಡಿ. ಫೋಟೋ ಹೊಡಿ, ಫೋಟೋ ಹೊಡಿ.
ಏ ಹಿಂದಿನ ಮುಖ ಕಾಣ್ಸಂಗ್ ಹೊಡಿಯೋ.
ಸ್ಟೇಟಸ್ ಗುರುಲ್ಲ ರಿಪ್ ಅಂತೆ. ಓಯ್, ಹ್ಯಾಪಿ ಮ್ಯಾರೇಜ್ ಲೈಫ್ ತಗೋರು.
ಹಾ
ನಮ್ದು ಹಾಕೋ, ನಿಂದ ಹಾಕೊಮ್ಮ.
ನಿಮ್ದು ರಿಪ್ ತಗೋ, ನಂದು ಹ್ಯಾಪಿ ಮ್ಯಾರೇಜ್ ಲೈಫ್.
ಇರ್ಲ ದೋಸ್ತಿ.
ಹಾಂ, ಫೋಟೋ ಫೋಟೋ.
ಹೋಮ. ದೋಸ್ತ, ಏ ಬಿಡು. ಯಾಕಾಯ್ತು? ಯಾಕೆ ಯಾಕೆ ನಾವು ಯಾಕೆ?
ಇನ್ನೊಂದು ಕೊಟ್ರು ತೊಂಬರು.
ಊಟ ಮಾಡ್ಕೊಂಬ್ರಪ್ಪ,
ಸಾಕು ಸಾಕು.
ಇನ್ನೊಂದು ತೊಂಬರು.
ಊಟ ಮಾಡ್ಕೊಂಬ್ರಿ.
ಸಮಯ ತೊಂಬರು.